ಸ್ನೇಹಿತರೆ ನಮಸ್ಕಾರ. ಅಲ್ಲಿ ನೋಡ್ತಿದ್ದೀರಲ್ಲ, ಅದು ನಮ್ಮ ಕೋಲಾರದ ಬೈಪಾಸ್. Kolar ಬೈಪಾಸ್ ಇಂದ ತುಂಬಾ ಹತ್ತಿರದಲ್ಲಿ ಒಂದು ಅದ್ಭುತವಾದ ಲೇಔಟ್ ಅನ್ನ ಡೆವಲಪ್ ಮಾಡಿದ್ದಾರೆ. ಯಾರಿಗೆಲ್ಲ ನಮ್ಮ ಕೋಲಾರ ಸಿಟಿ ಲಿಮಿಟ್ಸ್ ಅಲ್ಲಿ ಒಂದು ಸೈಟ್ ತಗೊಬೇಕು, ಅದ್ರಲ್ಲಿ ಒಂದು ಅದ್ಭುತವಾದ ಮನೆ ಕಟ್ಕೊಬೇಕು ಅಂತ ಆಸೆ ಇರುತ್ತಲ್ವಾ, ಅಂತವ್ರಿಗೆ ಒಂದು ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು.
ಒಂದು ಬೆಸ್ಟ್ ರೇಟ್ ಕೊಡ್ತೇವೆ ನಾವು. ಇದುವರೆಗೂ ತುಂಬಾ ರೇಟ್ನ ಇಟ್ಕೊಂಡು ನಮ್ಮ ಸಂಸ್ಥೆ ನಾವು ಸೇಲ್ ಮಾಡಿಲ್ಲ. ಜನರಿಗೆ ಒಂದು ಹೋಲ್ಸೇಲ್ ರೇಟಲ್ಲೇ ನಾವು ರೇಟ್ ಕೊಟ್ಕೊಂಡ್ ಬಂದಿರೋದು.
ಈ ಲೇಔಟ್ ಬಗ್ಗೆ ಪ್ರಸಾದ್ ಸರ್ ಅವರು ಇನ್ನಷ್ಟು ಮಾಹಿತಿಯನ್ನ ತಿಳಿಸ್ಕೊಡ್ತಾರೆ. ಪ್ರಸಾದ್ ಸರ್.
ನಮಸ್ಕಾರ. ಆ, ನಾವು ಇದಕ್ಕೂ ಮುಂಚೆ ತುಂಬಾ ದೊಡ್ಡ ದೊಡ್ಡ ಲೇಔಟ್ಗಳನ್ನ ಮಾಡ್ಕೊಂಡ್ ಬಂದಂಥವ್ರು. ಇಲ್ಲಿ ವಿಭಿನ್ನವಾಗಿ ಒಂದು ಒಂದು ಕಾಲು ಎಕರೆ ಅಷ್ಟೇ ಇದು. ಇಲ್ಲಿ ಒಂದು ಇಪ್ಪತ್ತೆರಡು ಸೈಟ್ ಅಷ್ಟೇ ಬಂದಿದೆ. ರೋಡ್ ಎಲ್ಲ ನೀವೇ ನೋಡ್ತಿದ್ರೆ ತುಂಬಾ ವೈಡ್ ರೋಡ್ಸ್, ನೀವು ಕಾರ್ ಇಲ್ಲೇ ಟರ್ನ್ ಮಾಡ್ಕೋಬಹುದು, ಅಷ್ಟು ದೊಡ್ಡ ರೋಡ್ಗಳನ್ನ ಕೊಟ್ಟಿದ್ದೇವೆ. ಜೊತೆಗೆ ಏನಂತಂದ್ರೆ ಈ ಇಪ್ಪತ್ತೆರಡು ಸೈಟಲ್ಲೂ ಸಾಧ್ಯವಾದಷ್ಟು ಬೇಗನೆ ಮನೆ ಕಟ್ಟಬೇಕು ಅನ್ನೋ ರೀತಿನಲ್ಲಿ ಪವರ್ ಇಂದ ಆಗಿರ್ಬೋದು, ಎಲೆಕ್ಟ್ರಿಸಿಟಿ ಜೊತೆಗೆ ವಾಟರ್, ಏನೆಲ್ಲ ಅಮ್ಯುನಿಟೀಸ್ ಕೊಡಬೇಕು ಎಲ್ಲ ಅಮ್ಯುನಿಟೀಸ್ ಇಲ್ಲೇ ಕೊಟ್ಟಿದ್ದಾವೆ. ಒಂದು ಚಿಕ್ಕದಾಗಿ ಒಂದು ಜಿಮ್ ಏರಿಯಾ ಇವೆಲ್ಲಾನು, ಏನೊಂದು ಕಿಡ್ಸ್ ಆಟ ಆಡ್ಕೊಳ್ಳೋಕೆ ಒಂದು ಏರಿಯಾನು ಸಹ, ಪಾರ್ಕ್ ಇದೆಲ್ಲ ಏನಿದೆ ಎಲ್ಲಾನು ಕೊಟ್ಟಿದ್ದಾರೆ. ಇಲ್ಲಿ ಸೈಟ್ ತಗೊಳ್ಳೋರಿಗೆ ಮೆಂಬರ್ಶಿಪ್ ಸಹ ಇರುತ್ತೆ, ಕ್ಲಬ್ ಹೌಸಿನ ಮೆಂಬರ್ಶಿಪ್ ಸಹ ಸಿಗುತ್ತೆ. ಇಲ್ಲೇ ಏನಕ್ಕೆ ಸೈಟ್ ತಗೋಬೇಕು, ಏನ್ ನಾವು ಮಾಡಿದೀವಿ ಅಂತಂದ್ರೆ, ಆ, ಏನಪ್ಪಾ ಸೈಟ್ ಅದನ್ನ ತಗೊಂತೀವಿ, ಮನೆ ಕಟ್ತೀವಿ, ಮಕ್ಕಳನ್ನ ಸ್ಕೂಲ್ ಕರ್ಕೊಂಡು ಹೋಗೋದು ಹೇಗೆ, ಆಮೇಲೆ ನಾನು ಆಫೀಸ್ಗೆ ಹೋಗೋದು ಹೇಗೆ, ಬಸ್ಗೆ ಹೇಗೆ, ಇದೆಲ್ಲ ತುಂಬಾ ಕ್ವಶನ್ಸ್ ಬರ್ತಿತ್ತು. ಇದನ್ನೆಲ್ಲ ನಿವಾರಣೆ ಮಾಡೋದಕ್ಕೆ ಇದೊಂದು ಬೆಸ್ಟ್ ಜಾಗನ ಮಾಡಿದ್ದಾವೆ. ಏನಂತಂದ್ರೆ ಹೈವೇ ಪಕ್ಕದಲ್ಲೇ ಇದೆ, ನಡ್ಕೊಂಡು ಹೋಗೋ ಡಿಸ್ಟೆನ್ಸ್ ಅಲ್ಲಿ ಸ್ಕೂಲು ಕಾಲೇಜುಗಳಿದೆ. ಆರ್ ವಿ ಸ್ಕೂಲ್ಗೆ ನೀವು ನಡ್ಕೊಂಡು ಹೋಗ್ಬೋದು, ಶ್ರೀ ಚೈತನ್ಯ ಸ್ಕೂಲ್ಗೂ ನಡ್ಕೊಂಡು ಹೋಗ್ಬೋದು. ಸುಮಾರಷ್ಟು ಕಾಲೇಜಸ್ ಎಲ್ಲ ಸುತ್ತಮುತ್ತ ಇದೆ. ಸೊ ಏನು ನೀವು ಟ್ರಾವೆಲಿಂಗ್ ಎಲ್ಲಾನು ಈಸಿ ಆಗುತ್ತೆ. ಬೆಂಗಳೂರಿಂದ ಬಂದು ಜಸ್ಟ್ ಹೈವೇ ಇಂದ ಹಿಡಿದ ತಕ್ಷಣ ನಮ್ಮ ಜಾಗ ಸಿಗುತ್ತೆ. ಎಲ್ಲದಕ್ಕೂ ಕನ್ವೀನಿಯನ್ಸ್ ಇರುವಂತ ಜಾಗ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ವಿಲ್ಲಾ ಸಹನು ತಗೋಬಹುದು. ಸೊ ನಾವೇ ಒಂದು ಮೂರ್ನಾಲ್ಕು ವಿಲ್ಲಾ ಪ್ಲಾನ್ ಮಾಡ್ತಾ ಇದ್ದಾವೆ, ನಾವೇ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ತಾ ಇದ್ದಾವೆ. ಈಗ ಒಂದು ಫೈವ್ ಮೆಂಬರ್ಸ್ ಸೈಟ್ ತಗೊಂಡಿದ್ದಾರೆ, ಎಲ್ಲ ಕಟ್ಕೊಳ್ಳುವಂಥವ್ರು. ಇನ್ನು ನನ್ನ ಹತ್ರ ಹಾರ್ಡ್ಲಿ ಒಂದು ಏಯ್ಟೀನ್ ಸೈಟ್ಸ್ ಅಷ್ಟೇ ಇದೆ. ಈ ವಾರ ಮುಂದಿನ ವಾರ ಅಷ್ಟರಲ್ಲಿ ಆ ಸೈಟ್ಸ್ ಬುಕ್ ಆಗ್ಬೋದು. ಸೊ ಸಾಧ್ಯವಾದಷ್ಟು ಜನ ಏನು ನೀವು ನಿಮ್ಮ ವ್ಯೂವರ್ಸ್ ಇರ್ತಾರೆ, ಆ, ಇದನ್ನ ಯೂಸ್ ಮಾಡ್ಕೊಳ್ಳಿ ಅನ್ನೋದು ಒಂದು ಸಜೆಷನ್.
ಹಾಂ ಸರ್,
ಬೆಸ್ಟ್ ಜಾಗನ ಕೊಟ್ಟಿದ್ದಾವೆ. ಆದಷ್ಟು ಬೇಗನೆ ಯಾರು ಬರ್ತಾರೆ ಫಸ್ಟ್ ಪ್ರಿಫರೆನ್ಸ್ ಅವ್ರಿಗೆ ಒಳ್ಳೆ ಲೊಕೇಶನ್ಸ್, ಒಳ್ಳೆ ಇದು ಸಿಗುತ್ತೆ.
ಅಪ್ರೂವಲ್ಸ್ ಬಗ್ಗೆ ಹೇಳೋದಾದ್ರೆ ಸರ್?
ಅಪ್ರೂವಲ್ಸ್ ರೇರಾ ಅಪ್ರೂವಲ್ ಕೊಡ್ತಾ ಇದ್ದಾವೆ, ಟೌನ್ ಪ್ಲಾನಿಂಗ್ ಅಪ್ರೂವಲ್ ಆಗಿದೆ. ನಿಮಗೆ ಲೋನ್ ಸಮೇತ ನಾವೇ ಕೊಡ್ಸ್ಕೊಡ್ತೇವೆ. ಲೀಗಲ್ ಕ್ಲಿಯರೆನ್ಸ್ ಆಗಿದೆ. ಸೊ ನಿಮ್ಗೆ ಇನ್ನು ಅದರಲ್ಲಿ ಏನು ಬೇಕಂತ ಹೇಳಿದ್ರು ಸಹ ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಏನು ನಂಬರ್ ಇದೆ ಇಲ್ಲಿ ಏನು ಕೊಡ್ತಿದ್ದೇವೆ, ನೀವು ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು ಬಂದು ನೀವು ನಮ್ಮ ಆಫೀಸಲ್ಲಿ ಡೀಟೇಲ್ಸ್ ಎಲ್ಲ ನೀವು ತೊಗೋಬೋದು. ಇನ್ ಕೇಸ್ ಲೋನ್ ಬೇಕು ಅಂದರೂ ಸಹ ನೀವು ಲೋನ್ ಫೈಲ್ ಮೂವ್ ಮಾಡ್ಕೊಂಡು ಹೋಗ್ಬೋದು. ಕನ್ಸ್ಟ್ರಕ್ಟ್ ಆಗಿರ್ತಕ್ಕಂಥ ಬಿಲ್ಡಿಂಗ್ ತೊಗೊಬೇಕು ಅಂದ್ರೂ ನಾವೇ ಕನ್ಸ್ಟ್ರಕ್ಟ್ ಮಾಡಿ ಕೊಟ್ಬಿಡ್ತೇವೆ. ಈ ಥರ ಇದೆ.
ಸರ್, ಇವಾಗ ತುಂಬಾ ಜನಕ್ಕೆ ಒಂದು ಡೌಟ್ ಇರುತ್ತೆ, ಒಂದು ಲೇಔಟ್ ಮಾಡ್ಬಿಟ್ಟಿದ್ದಾರೆ ಅಂದ್ರೆ ಅದ್ರ ಫೆಸಿಲಿಟೀಸ್ ಎಮ್ಯುನಿಟೀಸ್ ಏನ್ ಕೊಡ್ತಾ ಇದ್ದಾರೆ ಅನ್ನೋದು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಒಂದು ಸೆಕ್ಯೂರಿಟಿ, ಒಂದೇ ಕಡೆ ಗೇಟೆಡ್ ಏನು ಮಾಡಿದ್ದಾವೆ, ಕಾಂಪೌಂಡ್ ಫಿಕ್ಸ್ ಮಾಡಿದ್ದಾವೆ.
ರೋಡ್ಸ್ ಎಲ್ಲನೂ ಈಗ ಆಲ್ರೆಡಿ ಡೆವಲಪ್ ಆಗಿದೆ, ಎಲೆಕ್ಟ್ರಿಸಿಟಿ ಕಂಪ್ಲೀಟ್ ಆಗಿದೆ, ಡ್ರೈನೇಜ್ ಸಿಸ್ಟಮ್ ಆಗಿರ್ಬೋದು, U G D, water line, borewell ಇವೆಲ್ಲಾನು ಸಹ ಕಂಪ್ಲೀಟ್ ಮಾಡಿದ್ದಾವೆ. ಪಾರ್ಕ್ ಡೆವಲಪ್ ಮಾಡಿದ್ದಾವೆ. ಇನ್ನು ಏನಿದ್ರು ಕನ್ಸ್ಟ್ರಕ್ಷನ್ ಒಂದು ರೇರಾ ಅಪ್ರೂವಲ್ ಒಂದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾವೆ, ಬೇರೆ ಎಲ್ಲ ಕ್ಲಿಯರೆನ್ಸ್ ಆಗಿದೆ. ಸೊ ಅದಾದ ತಕ್ಷಣ ನಾವು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಸಹ ಸ್ಟಾರ್ಟ್ ಮಾಡೋಣ ಅಂತಿದ್ದಾವೆ. ಸುಮಾರು ಬಿಲ್ಡಿಂಗ್ ಪ್ಲಾನ್ ಸಮೇತನೂ ಬಂದಿದೆ. ಒಂದು ಮೂರ್ನಾಲ್ಕು ಜನ ಇಲ್ಲಿ ಬುಕ್ ಆಗಿರ್ತಕ್ಕಂಥವ್ರು ಬಿಲ್ಡಿಂಗ್ಸೇ ತಗೊಂಡಿದ್ದಾರೆ. ಸೊ ಅವ್ರಿಗೂ ಸಹ ಅವೈಲೇಬಲ್ ಇದೆ. ಕೆಲವ್ರು ಏನಂತಂದ್ರೆ ಆದಷ್ಟು ಬೇಗನೆ ಮನೆ ಕಟ್ಕೋಬೇಕು, ನಿಯರ್ ಇರಬೇಕು, ಇವೆಲ್ಲ ಸುಮಾರಷ್ಟು ನಾವು ಮುಂಚಿನ ಲೇಔಟ್ಗಳಲ್ಲಿ ಸುಮಾರು ಸತಿ ಮಾತಾಡಿದಾವೆ. ಟೌನ್ ಲಿಮಿಟ್ಸ್ ಅಲ್ಲಿ ಬೇಕು ನನಗೆ, ನಾನು ಇಲ್ಲೇ ಇರಬೇಕು ಅಂತ ಅನ್ಕೊಂತಾರೆ. ಅಂಥವ್ರಿಗೆ ಹೇಳಿ ಮಾಡಿಸಿ ಜಾಗ.
ಸೊ ಲೋನ್ ಎಷ್ಟುವರೆಗೂ ಬರುತ್ತೆ ಕೊಡ್ಬೋದು ಅಂತ?
ನಾವು ಇಲ್ಲೇನ್ ಮಾಡ್ತೇವೆ, ಫಾರ್ಟಿ ಪರ್ಸೆಂಟ್ ಪೇಮೆಂಟ್ ತಗೊಂಡು ರಿಮೈನಿಂಗ್ ಲೋನ್ಗೆ ಹೋಗ್ಬೋದು ಅಂತ ಹೇಳ್ತೇವೆ. ಕೆಲವರು ವಿಲ್ಲಾ ತಗೋಬೇಕು, ನಾನು ಮನೆ ಕಟ್ಕೋಬೇಕು ಅನ್ನೋಂಥವ್ರು ಒಂದು ನಮಗೆ ಲ್ಯಾಂಡ್ಗೆ ಒಂದು ತರ್ಟಿ ಪರ್ಸೆಂಟ್ ಪೇಮೆಂಟ್ ಮಾಡಿ ರಿಮೈನಿಂಗ್ ಬಿಲ್ಡಿಂಗ್ಗೆ ಎಷ್ಟು ಬೇಕೋ ಲೋನ್ ಅಂತ ತಗೋಬೋದು. ಸೊ ಎಲ್ಲಾನು ಅವೈಲೇಬಲ್ ಇರುತ್ತೆ. ಜೊತೆಗೆ ಏನಂದ್ರೆ ಇಲ್ಲಿ ನಿಮಗೆ ರೆಂಟಲ್ ಇದಕ್ಕೂ ಸಹ ಇನ್ಕಮ್ಗೆ ನಾನು ಒಂದು ಬಾಡಿಗೆ ಮನೆ ಕಟ್ತೇನೆ, ಬಾಡಿಗೆ ಬೇಕು ಅಂತಂದ್ರೆ ಇಲ್ಲಿ ಟೀಚರ್ಸ್ ಆಗಿರ್ಬೋದು, ಸುಮಾರಷ್ಟು ಜನಕ್ಕೆ ಇಲ್ಲಿ ತುಂಬಾ ಬಾಡಿಗೆ ಮನೆಗಳಿಗೆ ಡಿಮ್ಯಾಂಡ್ ಇದೆ. ಕೋಲಾರಲ್ಲಿ ಎಷ್ಟು ಡಿಮ್ಯಾಂಡ್ ಇದೆ ಅಂತ ಎಲ್ಲರಿಗೂ ಗೊತ್ತಿರೋವಂಥದ್ದೇ. ಸೊ ಇವತ್ತಿನ ದಿವಸ ಸುತ್ತಮುತ್ತ ಇಂಡಸ್ಟ್ರಿಯಲ್ ಏರಿಯಾ ಡೆವಲಪ್ ಆಗಿದೆ, ಜನಕ್ಕೆ ಬೇಕಾಗಿದೆ. ಅಂದ್ರೆ ಹೊರಗಡೆ ಜನ ತುಂಬಾ ಜನ ಕೋಲಾರಕ್ಕೆ ಬಂದು ನೆಲೆಸ್ತಾ ಇದ್ದಾರೆ. ಸೊ ಇದನ್ನ ಯೂಸ್ ಮಾಡ್ಕೋಬಹುದು.
ಒಂದು ಸ್ಕ್ವೇರ್ ಫೀಟ್ಗೆ ಎಷ್ಟು ಏನು ಅಂತ ಏನಾದ್ರು ನೀವು ಮಾಹಿತಿ ತಿಳಿಸೋದಾದ್ರೆ?
ಅಲ್ಲ, ಅದು ಡಿಪೆಂಡ್ಸ್. ಏನಾಗುತ್ತೆ ಅಂದ್ರೆ ಕಾರ್ನರ್ಸ್ ಇರುತ್ತೆ, ಈಸ್ಟ್ ಫೇಸಿಂಗ್ ವೆಸ್ಟ್ ಫೇಸಿಂಗ್ ಇದೆಲ್ಲ ಇರ್ತದೆ. ಇಷ್ಟೇ ರೇಟ್ ಅಂತ ಏನಿರಲ್ಲ, ಒಂದು ಬೆಸ್ಟ್ ರೇಟ್ ಕೊಡ್ತೇವೆ ನಾವು. ಇದುವರೆಗೂ ತುಂಬಾ ರೇಟ್ನ ಇಟ್ಕೊಂಡು ನಮ್ಮ ಸಂಸ್ಥೆ ನಾವು ಸೇಲ್ ಮಾಡಿಲ್ಲ. ಜನರಿಗೆ ಒಂದು ಹೋಲ್ಸೇಲ್ ರೇಟಲ್ಲೇ ನಾವು ರೇಟ್ ಕೊಟ್ಕೊಂಡ್ ಬಂದಿರೋದು. ಸೊ ಇದನ್ನ ಯೂಸ್ ಮಾಡ್ಕೋಬಹುದು. ಆಫೀಸಿಗೆ ಬಂದ್ರೆ ಯಾವ ಸೈಟ್ ನಾವು ನೋಡ್ತಿದೀವಿ ಅನ್ನೋದ್ರ ಮೇಲೆ ರೇಟ್ ಡಿಪೆಂಡ್ ಮಾಡಿ ಕೊಡ್ತೇವೆ.
ಸ್ನೇಹಿತರೆ, ಇನ್ನೊಂದು, ಪ್ರಸಾದ್ ಸರ್ ಅವರು ತುಂಬಾ ಲೇಔಟ್ಸ್ ನ ಡೆವಲಪ್ ಮಾಡಿದ್ದಾರೆ ಕೋಲಾರದಲ್ಲಿ. ಎಲ್ಲೂ ಅಷ್ಟೇ ಜಾಸ್ತಿ ರೇಟ್ ಇಡೋದು ಅದೆಲ್ಲ ಇಲ್ಲ. ಎಲ್ಲ ಒಂದು ಸಾಮಾನ್ಯ ಜನತೆಗೂ ಒಂದು ಅಫೋರ್ಡಬಲ್ ಪ್ರೈಸ್ ನಲ್ಲಿ ಸಿಗ್ಬೇಕು ಅನ್ನೋದು ಅವ್ರ ಉದ್ದೇಶ. ಸೊ ಅದೇ ರೀತಿ ಇಲ್ಲೂನು ಸಹ ಒಂದು ಸೈಟ್ ವ್ಯಾಲ್ಯೂ ಇರುತ್ತೆ. ಬನ್ನಿ, ತಪ್ಪದೆ ಇಲ್ಲಿ ಬಂದು ಒಂದು ಸೈಟ್ ತಗೊಂಡು ನಿಮ್ಮ ಒಂದು ಕನಸಿನ ಮನೆಯನ್ನ ಕಟ್ಕೊಳ್ಳಿ.